ರೆಡಿ.
ಒಬ್ಬ ಮಹಾಸಮ್ರಾಟನಾಗೋದು ಸುಲಭ ಅಲ್ಲ, ಅದರಲ್ಲೂ ಯುದ್ಧಗಳನ್ನು ಗೆಲ್ಲೋದಿದೆಯಲ್ಲ, ಅದು ಬಹಳ ವಿಶೇಷ. ಅಂಥದ್ರಲ್ಲಿ ಇಮ್ಮಡಿ ಪುಲಕೇಶಿಯ ವಾತಾಪಿಯ ಸಾಮ್ರಾಜ್ಯವನ್ನು ಕಟ್ಟಿದಾಗ ಜಗತ್ತಿನ ಐದು ಯುದ್ಧಗಳಲ್ಲಿ ಒಂದಾದ ರೇವಾ ನದಿಯ ತೀರದ ಯುದ್ಧವನ್ನು ಗೆದ್ದ. ಅದರ ಒಂದು ಸಣ್ಣ ಮಾಹಿತಿಯನ್ನು ಕೊಡೋದಾದರೆ, ಅದ್ಭುತವಾದಂಥ ಸೈನ್ಯವನ್ನು ನಾಲ್ಕು ತಿಂಗಳ ಕಾಲ ಸತತವಾಗಿ ನಡೆಸಿಕೊಂಡು ಹೋಗುವಂಥದ್ದು. ಅದರಲ್ಲೂ ಮೂಲಭೂತ ಸೌಕರ್ಯಗಳಿಲ್ಲದೆ ಸಾವಿರಾರು ಸೈನಿಕರು, ಹತ್ತಾರು ಸಾವಿರ ಆನೆಗಳು, ಇಪ್ಪತ್ತು ಇಪ್ಪತ್ತೈದು ಸಾವಿರದಷ್ಟು ಕುದುರೆಗಳ ಅಶ್ವದಳ, ಅದರ ಜೊತೆಗೆ ಒಂದು ಲಕ್ಷದಷ್ಟು ಪದಾತಿದಳ, ಇದೆಲ್ಲದರ ಜೊತೆಗೆ ಮೂಲಭೂತ ಸೌಕರ್ಯವನ್ನು ಸಹಿತ ತೆಗೆದುಕೊಂಡು ಹೋಗುವಂಥ ಅತಿ ದೊಡ್ಡವಾದಂಥ ಒಂದು ಯುದ್ಧದ ಕಾರ್ಯಾಚರಣೆ ಇದೆಯಲ್ಲ, ಅದನ್ನು ಎಷ್ಟು ಅದ್ಭುತವಾಗಿ ನಿರ್ಣಯ ಮಾಡ್ತಾನೆ ಅಂತಂದ್ರೆ, ನಿರ್ಧಾರ ಮಾಡಿ ಅದನ್ನ ನಿರ್ವಹಣೆಯನ್ನು ಮಾಡ್ತಾನೆ ಅಂತಂದ್ರೆ, ಇಮ್ಮಡಿ ಪುಲಕೇಶಿ ಮಹಾದಂಡನಾಯಕನಾಗಿ ಆ ಯುದ್ಧವನ್ನು ನಡೆಸ್ತಾನೆ. ಅದರಲ್ಲೂ ಮುಖ್ಯವಾಗಿ ಅವನ ಪೂರ್ವ ಭಾಗದಿಂದ ವೆಂಗಿ ಮತ್ತು ಕೇಸ ಕೋಸಲದ ಕಡೆಯಿಂದ ಮಹಾಗೋದ ಮಹಾನದಿ ಮತ್ತು ಗೋದಾವರಿ ನದಿಯ ದಂಡೆಗುಂಟ ಒಂದು ಸೈನ್ಯ ನರ್ಮದಾ ನದಿಯ ನರ್ಮದಾ ಕಂಟಕ ಎನ್ನುವಂಥ ಒಂದು ಸ್ಥಳಕ್ಕೆ.